ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದಾನೆ, ನನ್ಗೆ ಒಳ್ಳೆ ಸ್ನೇಹಿತಾನೆ, ಒಳ್ಳೆ ಸೆಟ್ ಹಾಕಿದೆ ಚಿನ್ನ. All the best, God bless you. ಹಾಗೆ ಸಾಧು ಅವರಿದ್ದಾರೆ, ಹಾಗೇನೆ ಇಲ್ಲಿ ನಮ್ಮ ಹೇಮಲತಾ ಅವ್ರ ಎಂಟೈರ್ ಟೀಮ್ ಇದೆ. ಆಮೇಲೆ ನಮ್ಮ Jagappa ಅವರು, ಆಮೇಲೆ ಇಲ್ಲಿ ಓ ಅಮ್ಮ ಮೂರ್ತಿ ಚಿಕ್ಕದಾದ್ರೂ ಬಾಯಿ ಮಾತ್ರ ತುಂಬಾ ದೊಡ್ಡದಿದೆ ಅಮ್ಮ. Jagappa ಹೆಂಗಪ್ಪ ಮೇಂಟೈನ್ ಮಾಡ್ತಿದ್ಯಾ? ತುಂಬಾ ಕಷ್ಟ ಅಲ್ಲ, ಅದಕ್ಕೆ ಹೇಳ್ದೆ ಮದುವೆ ಮಾಡ್ಕೊಬೇಡ ಅಂತ. ಹಾಗೇನೆ ನಮ್ಮ ಅಲೋಕ್ ಅವರು ಇದ್ದಾರೆ, ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ. ಏನಕ್ಕೆ ಅಂದ್ರೆ ಇವತ್ತು ಅವ್ರು ಇದ್ದಾರೆ, ಅದಕ್ಕೋಸ್ಕರ ಹೇಳ್ಬೇಕು ಅಂತ. ಅವ್ರದ್ದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಆಲೋಕೆ ಅಂತ. ನಿಮಗೆ ಯಾವತ್ತಾರು ಬೇಜಾರಾದಾಗ ಆ ಸಾಂಗ್ ಕೇಳಿ ಎಲ್ಲ ಚೆನ್ನಾಗಿರುತ್ತೆ. What Alok? So ಎಲ್ರಿಗೂ ಒಳ್ಳೇದಾಗ್ಲಿ. ಇದೇ ಇರತ್ತ ನಿಮ್ ಪ್ರೀತಿ ಪ್ರೋತ್ಸಾಹ. ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳೀತಾರಂತ ಕಲಾವಿದ್ರು, ಈ ಸೈಜಲ್ಲಿರೋ ಕಲಾವಿದ್ರು ಅಲ್ಲ, ಈ ಸೈಜ್ ಎರಡು ಒಂದೇ ಸೈಜ್ ಸ್ವಾಮಿ.
ನನ್ನ ಸೈಜ್ ಅಲ್ಲ
ಯಾಕಂದ್ರೆ ಅವ್ರು ಆಕ್ಚುಲಿ ನೋಡಕ್ಕೆ ಈ ಸೈಜ್ ಇದ್ರು ನಮ್ಗಿಂತ ತುಂಬಾ ಮುಂದೆ ಇದ್ದಾರೆ, ನಾವು ತುಂಬಾ ಹಿಂದೆ ಇದ್ದೀವಿ.
ಹರಿಕೃಷ್ಣ ಅವನದೇ ಮ್ಯೂಸಿಕಲ್.
ಹೌದಾ? ನಮ್ಮ ಸಾಧು ಅವ್ರು ಆಕ್ಚುಲಿ ಈಗ ಹೇಳಿದ್ರು, ನಮ್ಮ ಹರೀಶ್ ಸರ್ ಅವ್ರದ್ದೇ ಮ್ಯೂಸಿಕ್ ಅಂತ ಇವತ್ತು. ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡ್ರಿ. ಇದೇ ಥರ ವರ್ಷ ವರ್ಷ ಇದೇ ಥರ ಉತ್ಸವಗಳು ನಡೀತಾ ಇರಲಿ. ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಸ್ವಲ್ಪ ದಯಮಾಡಿ ಇದರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ. ನಮ್ಮಂಥ ಕನ್ನಡ ಕಲಾವಿದ್ರನ್ನ, ಚಿಕ್ಕ ಚಿಕ್ಕ ಕಲಾವಿದ್ರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳಣ್ಣ.
ಈಗ ಡಿ ಬಾಸ್ಗೋಸ್ಕರ ಒಂದೇ ಒಂದು ಹಾಡು ಹೇಳ್ಬಿಡ್ತೀನಿ. ರೆಡಿನಾ? ನಾನೇ ಡೈರೆಕ್ಷನ್ ಮಾಡಿರುವಂಥ ಅವ್ರದ್ದೇ ಆದಂಥ ಒಂದು ಹಾಡು.
ಸಾಧು ಸರ್, ಸಾಧು ಸರ್, ಅದಕ್ಕಿಂತ ಮುಂಚೆ ನಮ್ಮ ಜನ ಲೈಟ್ಸ್ ಆನ್ ಮಾಡ್ಬಿಡ್ತಾರೆ ಪ್ಲೀಸ್.
ಹಾ, ಟಾರ್ಚ್ ಲೈಟ್ಸ್ ಆನ್ ಮಾಡ್ತಾರೆ.
ನಮ್ಮ ನೆಚ್ಚಿನ ನಟ, ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan sir ಅವರು ಯಾರೇ ಬಂದರು, ಎದುರು ಯಾರೇ ನಿಂತರು, ಅವ್ರಿಗೆ ಗೊತ್ತಿರೋದು ಒಂದೇ ಒಂದು, ಪ್ರೀತಿ
ರೆಡಿ, ಸೂಪರ್. ಈ ಹಾಡಿಗೆ ಲೈಟ್ ಮಾಡಿ. Only for Darshan.
ಪ್ರೀತಿ ಹಂಚುವ ಯಜಮಾನ.
ಹಂಚೋಕ್ ಅಷ್ಟೇ. ಪ್ರೀತಿ ಹಂಚೋಕ್ ಗೊತ್ತಿರೋವಂಥ ಒಂದು ದೊಡ್ಡ ಮನ್ಸಿರುವಂತಹ ವ್ಯಕ್ತಿ ಅವರು. ಅವರಿಂದೇ ನಿಂತು ನಮ್ಮೆಲ್ಲರನ್ನ ಅವ್ರ ಮುಂದೆ ಬೆಳಿಬೇಕಾಗಿರೋರ್ನೆಲ್ಲಾನು ಮುಂದೆ ತಳ್ತಾರೆ. ಅಂತ ವ್ಯಕ್ತಿತ್ವ ಇರುವಂತ ಒಬ್ರು ನಮ್ಮ ದೇವ್ರು, ನಮ್ಮ ದರ್ಶನ್ ಸರ್ ಅವರು ಇವತ್ತು ಈ ವೇದಿಕೆ ಮೇಲಿದ್ದಾರೆ. ಸೊ ಎಲ್ರು ಕಮಾನ್, ಒನ್ಸ್ ಅಗೇನ್, ಎಲ್ರು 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 ಅಲ್ಲಿ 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 ಫೋನ್ ಟಾರ್ಚ್ ಆನ್ ಮಾಡಿ, ಕಮಾನ್, ಮತ್ತೊಂದ್ಸಲ ಪ್ಲೀಸ್ ಪ್ಲೀಸ್ ಕಮಾನ್.
ಎಲ್ಲರೂ ಟಾರ್ಚ್ ಲೈಟ್ಸ್ ಆನ್ ಮಾಡಿ ಪ್ಲೀಸ್.
ಏ ವೆರಿ ಗುಡ್. ಹಾಗೆ.